ಹಾಯ್ ಫ್ರೆಂಡ್ಸ್, ಇವತ್ತು ನಾನು ನೋಡಿ ಗೋಧಿ ಹಿಟ್ಟಿನ ಜೊತೆ ಕುಲ್ಚಾ ಜೊತೆ ಮಸಾಲ ಪನ್ನೀರ್ ಮಾಡ್ತಾಯಿದ್ದೀನಿ. ಮಕ್ಕಳಿಗೆ ಗೋಧಿ ಹಿಟ್ಟು ಆರೋಗ್ಯಕ್ಕೆ ಒಳ್ಳೆಯದಲ್ಲ, ಎಲ್ಲರಿಗೂ ಆರೋಗ್ಯಕ್ಕೆ ಒಳ್ಳೆಯದಂತ ಗೋಧಿ ಹಿಟ್ಟಿನೇ ಮಾಡ್ತಾಯಿದ್ದೀನಿ ಕುಲ್ಚಾ ಮನೆಯಲ್ಲೇ. ನೋಡಿ ಫ್ರೆಂಡ್ಸ್, ಈ ಥರ ಆಗಿದೆ ಕುಲ್ಚಾ, ಚೆನ್ನಾಗಿ ಬಂತು. ನೀವು ಒಂದ್ಸರಿ ಮಾಡಿ ನೋಡಿ. ಗೋಧಿ ಹಿಟ್ಟು ತೊಗೊಂಡಿದ್ದೀನಿ ಫ್ರೆಂಡ್ಸ್. ಗೋಧಿ ಹಿಟ್ಟು, ತುಪ್ಪ, ಹಾಲು, ಉಪ್ಪು, ಒಂದು ಸ್ವಲ್ಪ ಅಜ್ವಾನ ಹಾಕ್ಕೊಂಡೆ. ನೋಡಿ, ಹಾಲಿಗೆ 1 ಕಪ್ ಹಾಲು ತೊಗೊಂಡೆ, ಒಂದು ಸ್ವಲ್ಪ 1 ಕಪ್ ನೀರು ತೊಗೊಂಡೆ. ಈಗ ನಾದಿದೆ ನೋಡಿ ಫ್ರೆಂಡ್ಸ್. ಈಗ ಪನ್ನೀರ್ ಮಸಾಲಕ್ಕೆ ರೆಡಿ ಮಾಡ್ಕೊತಾ ಇದ್ದೀನಿ. ಅಜ್ವಾನ ಹಾಕ್ಕೊಂಡು ನಾದಿದೆ ಅದಕ್ಕೆ. ಈಗ ಉಳ್ಳಾಗಡ್ಡಿ, ಟೊಮೊಟೊ, ಮೆಣಸಿನ್ಕಾಯಿ ಒಂದೆರಡು, ಅಜ್ವಾನ, ಏಲಕ್ಕಿ, ಒಂದೇ ಏಲಕ್ಕಿ ಹಾಕಿದೆ ಫ್ರೆಂಡ್ಸ್. ಅಜ್ವಾನ ಮಸಾಲ ಹಾಕಿದೆ ನೋಡಿ. ಈಗ ಇದು ಪಾಕಿಟ್ ಬಂದಿದೆ ನೋಡಿ, ಅದು ಪನ್ನಿರ್ ಮಸಾಲ ಕಟ್ಟಾಗಿದೆ ಕ್ಯೂಬ್ಸ್. ಈಗ ನೋಡಿ ತುಪ್ಪ ಹಾಕ್ಕೊಂಡು ಅದಕ್ಕೆ ನಾನು ಸ್ವಲ್ಪ ಖಾರ ಉಪ್ಪು ಹಾಕ್ಕೊಂಡು ಅದನ್ನ ಎಣ್ಣೆ ಇದು ತುಪ್ಪದಲ್ಲಿ ಫ್ರೈ ಮಾಡ್ಕೊಂಡೆ.
ಬಂದಾವಲ್ಲ ಕಲರ್.
ಆಮೇಲೆ ಸಾರಿ ಫ್ರೆಂಡ್ಸ್, ಅದು ಒಗ್ಗರಣೆ ಕೊಡೋದು ಸ್ಕಿಪ್ ಆಗಿಬಿಟ್ಟಿದೆ. ಅದಕ್ಕೆ ಸಣ್ಣಗೆ ಉಳ್ಳಾಗಡ್ಡಿ ಹೆಚ್ಕೊಂಡು ನಾನು ಒಗ್ಗರಣೆ, ತುಪ್ಪದ ಒಗ್ಗರಣೆ ಕೊಟ್ಟೆ ಫ್ರೆಂಡ್ಸ್. ಆಮೇಲೆ ಕ್ಯೂಬ್ಸ್ ಕರ್ದಿಟ್ಟಿದ್ನಲ್ಲ, ಅದಕ್ಕೆ ಒಗ್ಗರಣೆಗೆ ಸೇರಿಸಿ ಲಾಸ್ಟು ಕೊತ್ತಂಬರಿ ಹಾಕಿದೆ, ಅದು ಹೋಗಿಬಿಟ್ಟಿದೆ ಫ್ರೆಂಡ್ಸ್, ಸಾರಿ. ಈಗ ಗೋಧಿ ಹಿಟ್ಟು ನಾದಿಟ್ಟಿದ್ನಲ್ಲ, ಇದು ಕುಲ್ಚಾ ಮಾಡ್ತಾಯಿದ್ದೇನೆ ನೋಡಿ ಫ್ರೆಂಡ್ಸ್. ಒಂದು ಉಳ್ಳಿ ತೊಗೊಂಡು ಈ ಥರ ಚಪಾತಿ, ಸಣ್ಣ ಚಪಾತಿ ಸೇಮ್ ಕುಲ್ಚಾ ಟೈಪ್, ಅದಕ್ಕೆ ನಾನು ಕ್ಯಾರೆಟು, ಎಳ್ಳು, ಕೊತ್ತಂಬರಿ ತುರಿದು ಇದು ಮಾಡಿ ಇಟ್ಕೊಂಡೆ, ಸಣ್ಣಗೆ ಹೆಚ್ಚಿಟ್ಕೊಂಡಿದ್ದೆ. ಅದು ಇದನ್ನು ಎಳ್ಳು ಅದನ್ನು ಹಚ್ಚಿ ಈಗ ನೋಡಿ ಫ್ರೆಂಡ್ಸ್, ಸಣ್ಣ ಕುಲ್ಚಾ ಮಾಡಿದ್ದೀನಿ. ಗೋಧಿ ಹಿಟ್ಟಿನ ಮಸ್ತ್ ಬರುತ್ತೆ ನೋಡಿ ಫ್ರೆಂಡ್ಸ್. ಮೈದಾ ಹಿಟ್ಟು ತಿನ್ನಬಾರ್ದು ಅಂತಾರಲ್ಲ, ಮಕ್ಕಳು ಈ ಥರ ಇಷ್ಟಪಡ್ತಾರಂತೆ. ರಜೆ ಇತ್ತಲ್ಲ, ಅದಕ್ಕೆ ಮಾಡಿದ್ದೆ ಫ್ರೆಂಡ್ಸ್. ನೋಡಿ ಈ ಥರ ಬೇಯಿಸಿದೆ ನೋಡಿ ಫ್ರೆಂಡ್ಸ್. ನಮ್ಮ ಮನೆಯವ್ರಿಗೆ ಹಚ್ಕೊಡ್ತಾ ಇದ್ದೀನಿ ಈಗ. ನೋಡಿ ಗೋಧಿ ಹಿಟ್ಟಿನ ಕುಲ್ಚಾ ಮಸ್ತ್ ಬಂತು ಫ್ರೆಂಡ್ಸ್. ನೋಡಿ ನೀವು ಒಂದ್ಸರಿ ಮಾಡಿ ನೋಡಿ. ನೋಡಿ ಅದಕ್ಕೆ ಸೌತೆಕಾಯಿ, ನಿಂಬೆಹಣ್ಣು, ಉಳ್ಳಾಗಡ್ಡಿ ಕೊಟ್ಟಿದ್ದೆ ಫ್ರೆಂಡ್ಸ್. ನೋಡಿ ಈ ಥರ ಪನ್ನೀರ್ ಮಸಾಲ ಚಲೋ ಬಂತು ಫ್ರೆಂಡ್ಸ್. ಮತ್ತೊಂದು ಮಾಡ್ತಾಯಿದ್ದೀನಿ ನೋಡಿ ಅವ್ರಿಗೆ ಹಚ್ಕೊಟ್ಟು. ನೋಡಿ ಫ್ರೆಂಡ್ಸ್, ಮತ್ತೆ ಹಾಕ್ತಾಯಿದ್ದೀನಿ. ಬೇಯಿಸಿದೆ, ಚೆನ್ನಾಗಿ ಬಂದು ನನ್ನ ಮಕ್ಕಳು ನಮ್ಮ ಮನೆಯವರೆಲ್ಲ ಇಷ್ಟಪಟ್ಟರು.
ಆರಾಮ ಆಕತ್ತಲ್ಲ ಹಚ್ಚ ಅಪ್ಪಾಜಿಗೆ ಅವಸರ.
ನೀವು ಒಂದ್ಸರಿ ಮಾಡಿ ನೋಡಿ ಗೋಧಿ ಹಿಟ್ಟಿನ ಕುಲ್ಚಾ. ಮನೆಯಲ್ಲೇ ಈ ಥರ ಮಕ್ಳಿಗೆ ಮಾಡಿಕೊಟ್ರೆ ಆರೋಗ್ಯಕ್ಕೆ ಒಳ್ಳೆಯದಲ್ಲ, ಅದಕ್ಕೆ ಮನ್ಯಾಗ ಮಾಡಿದ್ದೆ ಫ್ರೆಂಡ್ಸ್. Thank you friends. ನೋಡಿ ಸಪೋರ್ಟ್ ಮಾಡಿ, ಕಮೆಂಟ್ಸ್ ಮಾಡಿ, ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನೋಡಿ ಫ್ರೆಂಡ್ಸ್. ಈಗ ನನ್ನ ಮಗಳಿಗೆ ಹಚ್ಕೊಟ್ಟಿದ್ದೆ ಇದನ್ನ ತಾಟು, ಅವಳು ಊಟ ಮಾಡ್ತೀನಿ ಅಂದ್ಲಲ್ಲ, ಮನೆಯಲ್ಲೇ ಮಾಡಿದ್ದೆ ನೋಡಿ friends. Thank you friends, thank you so much.